ದೊಡ್ಡ ಮನೆ ಡ್ರ್ಯಾಗನ್ಸ್ ಒಂದು ಭರ್ಜರಿ ಪರ್ಫಾರ್ಮೆನ್ಸ್ ಆಯ್ತು. ಈಗ ಟೈಮ್ ಬಂದಿದೆ, ಈ ಟೀಮ್ನ ಓನರ್ ಯಾರು, ಕ್ಯಾಪ್ಟನ್ ಯಾರು, ಲೋಗೋ ಏನು, ಜರ್ಸಿ ಯಾವುದು ಅಂತ ನೋಡೋದಕ್ಕೆ. ಸೊ ದೊಡ್ಡ ಮನೆ Dragons jersey and logo please.
ಬೆಡಗು ಪಿನ್ನಾಣ ಬುರ್ನಾಸು ಬುಡ್ಗುಲ್ಲ ಬೊಟ್ಟು ಬೈತಲೆ ಮೇಕಪ್ಪು ಸಾಕಿಲ್ಲ.
ಕಮರ್ ಕಟ್ ಕಮಲಾಕ್ಷಿ ಕಲರ್ ಕಲರ್ ಕಾಮಣ್ಣಿ ಕೆನ್ನೆ ಕಿತ್ಕೊಟ್ಲು ಯೂಟ್ಯೂಬ್ ಹಾಕುದ್ಲ.
ಒಮ್ಮೆ ನಿನ್ನ ವಜ್ರಮುನಿ ಅನ್ನಲೆ.
ಒಂದರ್ಧ ಗಂಟೆ ನನ್ನ ಒಳ್ಳೆ ಮಕ್ಕಳೇ.
ಮಹೇಶ್ ಗೌಡ ಅವರು, ಸ್ವಸ್ತಿಕ್ ಅವರು ದೊಡ್ಡ ಮನೆ ಡ್ರ್ಯಾಗನ್ಸ್ ನ ಓನರ್. ಇನ್ನು ಕ್ಯಾಪ್ಟನ್ ಯಾರು ಅಂತ ಕಾಣಿಸಿದ್ರಲ್ಲ, ನಮ್ಮ ಪ್ರಮೋದ್ ಶೆಟ್ಟಿ ಅವರು. ಇವರು ಬ್ಯಾಡ್ಮಿಂಟನ್ ಆಡೋದ್ರ ಜೊತೆಗೆ ಹಾಗೆ ಒಂದೆರಡು ಸ್ಟೆಪ್ ಹಾಕಿದ್ರು. ಡಾನ್ಸ್ ಅಲ್ಲಿ ನಿಮ್ಮನ್ನು ಸೇರ್ಸ್ಕೋಬೇಕಿತ್ತು ಸರ್, ತಪ್ಪು ಮಾಡ್ಬಿಟ್ರು ಅವರು. ಆದ್ರೆ ಈಗ ನಿಮ್ಮ ಟೀಮ್ನ ವೇದಿಕೆ ಮೇಲೆ ಕರ್ಸ್ಬಿಡೋಣ, ಟೈಮ್ ಆಗಿದೆ. ಈ ಗೌರಿ ಸಿನಿಮಾದ ಸಮರ್ಜಿತ್ ಅವ್ರು ಬಂದ ಮೇಲೆ ಟೈಮ್ ಬರುತ್ತೆ, ಟೈಮ್ ಬರುತ್ತೆ, ಟೈಮ್ ಆಗಿದೆ, ಎಲ್ಲದಕ್ಕೂ ಟೈಮ್ ಸೇರ್ಕೋತಾ ಇದೆ. ಸೊ let's welcome ದೊಡ್ಡ ಮನೆ ಡ್ರ್ಯಾಗನ್ಸ್ ಆನ್ ಸ್ಟೇಜ್. ವೇದಿಕೆ ಮೇಲೆ ಅಮೃತ ಮೂರ್ತಿ ಅವರು, ಸಿರಿ ರಾಜು ಅವರು, ಸಂತೋಷ್ ಬಿಲ್ಲವ, ಗಿಲ್ಜಿ ಮಂಜು, ನಾಗಮೂರ್ತಿ ಸಿ ಕೆ, ಕಾವ್ಯ ಶಾ, ಪೃಥ್ವಿರಾಜ್ ಕುಲಕರ್ಣಿ, ದಿಲೀಪ್ ಕೆಂಪೇಗೌಡ, ಚಂದನ ಗೌಡ, ಆಶಿಕ್ ಶೆಟ್ಟಿ ಹಾಗೂ ದೊಡ್ಡ ಮನೆ ಡ್ರ್ಯಾಗನ್ಸ್ನ ಮೆನ್ ಐಕನ್ ತ್ರಿವಿಕ್ರಮ್ ಹಾಗೂ ವುಮನ್ ಐಕನ್ ದಿವ್ಯಾ ಸುರೇಶ್. Welcome. ದೊಡ್ಡ ಮನೆ ಡ್ರ್ಯಾಗನ್ಸ್ನ ದೊಡ್ಡ ಟೀಮ್ ಇಲ್ಲಿದೆ. ಮೊದಲಿಗೆ ನಮ್ಮ ಸ್ವಸ್ತಿಕ್ ಸರ್, ತಾವಿಲ್ಲಿ ಶ್ರೀಕಾರವನ್ನ ಮೂಡಿಸಿ ದಯವಿಟ್ಟು ಬನ್ನಿ ವೇದಿಕೆ ಮೇಲೆ. ಓಕೆ, ಟೀಮ್ ಓನರ್ ಇಲ್ಲಿ ಜೊತೆಗಿದ್ದಾರೆ. ದೊಡ್ಡ ಮನೆ ಡ್ರ್ಯಾಗನ್ಸ್ ಅನ್ನೋ ಒಳ್ಳೆ ಹೆಸರು ಕೂಡ ಸಿಕ್ಕಿದೆ, ಒಳ್ಳೆ ಟೀಮ್ ತರ ಇದೆ. ನಿಮಗೆ ಹೇಗೆ ಅನ್ಸ್ತದೆ ಸರ್?
ಎಲ್ಲರಿಗೂ ನಮಸ್ಕಾರ.
ದೊಡ್ಡ ಮನೆ ಡ್ರ್ಯಾಗನ್ ಒಂಥರ ನಮ್ಗೆ ದೊಡ್ಡ ಜವಾಬ್ದಾರಿ ಕೊಟ್ಬಿಟ್ಟಿದೆ. ಸೊ ಈ ಅಪ್ಪು ಸಂಭ್ರಮದಲ್ಲಿ ಬರೀ ಅಪ್ಪು ಅವ್ರ ಸಂಭ್ರಮ ಜೊತೆ ನಮ್ಗೆ ಶಿವಣ್ಣ ಅವರು, ರಾಘವೇಂದ್ರ ರಾಜ್ಕುಮಾರ್ ಸರು, ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲಾರ್ದು ಸೇರಿ ದೊಡ್ಡ ಮನೆ ಕೊಟ್ಟಿದ್ದಾರೆ. ಸೊ ಈ ರೆಸ್ಪಾನ್ಸಿಬಿಲಿಟಿ, ಈ ಜವಾಬ್ದಾರಿನ ನಾವು ತಗೊಂಡು ನಾವು ಗೆದ್ದೇ ಗೆಲ್ತೀವಿ ಅಂತ ನಾನಿಲ್ಲಿ ಎಲ್ಲರ ಮುಂದೆ ಗ್ಯಾರಂಟಿ ಕೊಡ್ತೀನಿ. ಮತ್ತೆ ಪ್ರಮೋದ್ ಶೆಟ್ರು ನಮ್ದು ಕ್ಯಾಪ್ಟನ್ ಆಗಿದ್ದಾರೆ. ನಮ್ದು ಪ್ರಮೋದ್ ಶೆಟ್ರು ಒಂಥರ ಜುಗಲ್ಬಂದಿ ಚೆನ್ನಾಗಿ ನಡೀತಾ ಇದೆ. ಸೊ ಇದು ನಾವು ಅವರು ಒಂದು ಮೂರನೇ ಟೂರ್ನಮೆಂಟ್ ಜೊತೆಲಿ ಇರೋದು. ಸೊ ಎಲ್ಲೋದ್ರೂ ಒಂಥರ ಸಕ್ಸಸ್ ನಾವು ನೋಡ್ತಾನೆ ಇದ್ದೀವಿ. ಇಲ್ಲೂ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊಳ್ತೀನಿ. ಜೊತೆಗೆ ಇವಾಗ ಪರ್ಫಾರ್ಮ್ ಮಾಡಿದಂಥ ಡಿ ಕೆ ಅವರು, ಕಾವ್ಯ ಅವರು ಮತ್ತೆ ಟೀಮು ತುಂಬಾ ಚೆನ್ನಾಗಿ ಮಾಡಿದ್ರಿ. ಆಲ್ the best, ಒಳ್ಳೊಳ್ಳೆ ಮೂವಿ ಸಿಕ್ಲಿ ಅಂತ ನಾನು ಇಷ್ಟಪಡ ಹೇಳ್ತೀನಿ. Thank you.
Thank you sir. ಈ ಕಡೆ ನಮ್ಮ ದೊಡ್ಡ ಮನೆ ಡ್ರ್ಯಾಗನ್ಸ್ ನ ಟೀಮ್ ಕ್ಯಾಪ್ಟನ್ ಪ್ರಮೋದ್ ಶೆಟ್ರ್ ಇದ್ದಾರೆ. ಸೊ ಬ್ಯಾಡ್ಮಿಂಟನ್ ಆಡಿದೀರಾ, ಹೇಗ ಅನ್ಸ್ತಾ ಇದೆ ಈ ಟೀಮ್ ಅಲ್ಲಿ ಇರೋದು, ಕ್ಯಾಪ್ಟನ್ ಆಗಿ ಎಲ್ಲಾರನ್ನ ನೋಡ್ಕೊಳ್ಳೋದು? ಸ್ಟ್ರಿಕ್ಟಾ, ಟಫಾ, ಸ್ವೀಟಾ, ಹೇಗೆ?
ಎಲ್ರಿಗೂ ನಮಸ್ಕಾರ. Thank you ಮಗ, ನೀನ್ ಒಬ್ಬಾದ್ರೂ ಕಿರಿಸ್ದೆಲ್ಲ. ಮೊದಲನೇದಾಗಿ ಬೇರೆ ಎಲ್ಲಾ ಟೀಮ್ಗಳಿಗೂ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಗೆಲ್ರಿಗೂ ಅಪ್ಪು ಸರ್ದು ಕಪ್ಪು ಬೇಕು, ನಮ್ಗದ್ ಸಿಗದೇ ಇದ್ರು ಪರವಾಗಿಲ್ಲ. ಯಾಕಂದ್ರೆ ನಮ್ ಟೀಮ್ ಹೆಸರೇ ದೊಡ್ಡ ಮನೆ, ನಮ್ಮ ಮನೆ ಒಳಗೆ ಅಪ್ಪು ಸರ್ ಆಲ್ರೆಡಿ ಇದ್ದಾರೆ. ಮನಸ್ಸಲ್ಲಂತೂ ಯಾವತ್ತೂ ಇದ್ರು, ಮನೆ ಒಳಗೂ ಇದ್ದಾರೆ ಈಗ. ಸೊ ದೊಡ್ಡ ಮನೆ ಡ್ರ್ಯಾಗನ್ಸ್ ಆ, ಅದ್ಭುತವಾಗಿ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಾನು ಒಬ್ಬ ಕುಂದಾಪುರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಅನಿವಾರ್ಯ ಕಾರಣ. ಮಿಕ್ಕಿದೆಲ್ಲ ಹುಡುಗರು ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಈ ಸರಿ ಕಪ್ಪು ನಮ್ದು ಅಂತ ನಾನು ಹೇಳಲ್ಲ, ಅದು ಹೇಳದಾಗ ಯಾವಾಗ್ಲೂ ಗೆದ್ದಿಲ್ಲ. ಹಾಗಾಗಿ ಸೊ ಆಲ್ the best. ಇದನ್ನ ಆರ್ಗನೈಸ್ ಮಾಡ್ತಿರುವಂತ ಚೇತನ್ ಸೂರ್ಯಗೂ ಕೂಡ ಆಲ್ the best. ತುಂಬಾ ಅದ್ಭುತವಾಗಿ ಇವೆಂಟ್ ಅನ್ನು ಆರ್ಗನೈಸ್ ಮಾಡಿದಿರಾ. ಅಪ್ಪು ಸರ್ ನೆನಪು ಮಾಡ್ಕೊಳ್ಳೋಕೆ ಬರೀ ಪ್ಲೇಯರ್ಸ್ ಅಲ್ಲ, ಆಡಿಯನ್ಸ್ಗೂ ಒಂದು ಅವಕಾಶ ಕೊಟ್ಟಿದ್ದೀರಾ. ಸೊ ಇದಕ್ಕೆ ನಿಮ್ಗೆಲ್ರಿಗೂ thanks ಹೇಳ್ತೀನಿ. And all the best from our whole team. ಈ ಸೀಸನ್ ಅನ್ನ ಆದಷ್ಟು ಕಷ್ಟಪಟ್ಟು ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತೀವಿ. Thank you.
Thank you sir. ಹಾಗೆ ಈ ಟೀಮ್ಗಾಗಿ ಫಸ್ಟ್ ಪರ್ಫಾರ್ಮ್ ಮಾಡಿದಂತ ಆ ಮೂರ್ ಜನ ಪರ್ಫಾರ್ಮರ್ಸ್ಗೆ thank you. ಭರ್ಜರಿಯಾಗಿ ಪರ್ಫಾರ್ಮ್ ಮಾಡಿದ್ರು. ಇಲ್ಲೊಬ್ರು ಇದ್ದಾರೆ ನಮ್ ಜೊತೆ, ಕಾವ್ಯ ಶಾ ಅಂತ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ, ಇವ್ರು ಯಾವಾಗ್ಲೂ ಅವ್ರ ಬಾಯ್ ಫ್ರೆಂಡ್ ಒಬ್ರು ಇದ್ದಾರೆ, ತುಂಬಾ ಕಾಟ ಕೊಡ್ತಾ ಇರ್ತಾರೆ ಈ ಹುಡುಗಿಗೆ. ಪಾನಿಪುರಿ ತಿನ್ನಕ್ಕೂ ಬಿಡಲ್ವಲ್ರಿ ನಿಮ್ ಬಾಯ್ ಫ್ರೆಂಡು?
ಹೌದು, ಅವ್ರ ಪರ್ಮಿಷನ್ ಕೇಳ್ಕೊಂಡು ನಾನು ಪ್ರಮೋದ್ ಶೆಟ್ಟಿ ಅವ್ರು.
ಅಲ್ಲ, ಸ್ಲೀವ್ಲೆಸ್ ಹಾಕೊಂಡ್ ಬಂದಿದ್ದೀರಾ ಈಗ, ಬಾಯ್ ಫ್ರೆಂಡ್ ಏನಂತಾರೆ?
ಅವರು ನನ್ಗೆ ಸ್ಲೀವ್ಲೆಸ್ ಹಾಕೊಂಡ್ರು ಪರವಾಗಿಲ್ಲ, ಅಪ್ಪು ಕಪ್ಪಲ್ಲಿ ಆಡ್ತಾ ಇದೆಯಲ್ಲ, ಅದು ದೊಡ್ಡ ಮನೆ ಡ್ರ್ಯಾಗನ್ಸ್ ಅಲ್ಲಿ ಆಡ್ತಾ ಇದೆಯಲ್ಲ, ಪರವಾಗಿಲ್ಲ ಆಡು ಅಂತ ಬಿಟ್ಟಿದ್ದಾರೆ ನನ್ನ ಬಾಯ್ ಫ್ರೆಂಡು.
Thank you ಕಾವ್ಯ ಅವರೇ. ಸಿನಿಮಾದಲ್ಲಿ ಆಗಿರ್ಬೋದು, ನಿರೂಪಣೆ ಮಾಡ್ತಾ ಆಗಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಮನೋರಂಜನೆಯನ್ನ ಅಭಿನಯದ ಮೂಲಕ ನೀಡ್ತಾರೆ. ಇಡೀ ಟೀಮ್ ಅಷ್ಟೇ, we have a wonderful team. ಎಲ್ಲ ನೂರ ಮೂವತ್ತು ಪ್ಲೇಯರ್ಸ್ ಅಷ್ಟು ಅದ್ಭುತವಾಗಿ ಆಡುವಂತ ಆಟಗಾರರು. ಸೊ ದೊಡ್ಡ ಮನೆ ಡ್ರ್ಯಾಗನ್ಸ್ಗೆ ದೊಡ್ಡ ವಿಜಯ ಸಿಗ್ಲಿ, ಶುಭವಾಗ್ಲಿ. All the very best. Thank you.
Sir, down ಮಾಡಿ.
ಹಿಡ್ಕೊಂಡು ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡವ್ರು ಹೇಳ್ದವ್ರೆ ನಿಮಗೆ ಗೊತ್ತು.